ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಹೆಣ್ಣು ನಮ್ದಾಯ್ತು ಗಂಡು ನಿಮ್ದಾಯ್ತು, ಸೋಬಾನೆ ಹಾಡು ನಮ್ದಾಯ್ತು, ಸೋ ಎನ್ನೀರೇ ಸೋಬಾನೆ ಬನ್ನೀರೇ. ಗಂಡ್ಗೆ ಗಣ್ಣಾಸೆ ಗಂಡ್ಗೆ ಎಣ್ಣಾಸೆ, ಬಂದ ಜಂಗೋಳ್ಗೆ ಊಟದಾಸೆ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ. ಅಂದೊಳ್ಳಿ ಚೆಲುವೆಯ ಚಂದವ ನೋಡೋಕೆ ಪತ್ತಲೆ ಕುಂತವೆ ಸಸಂಕಪ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ.
ಏ, ಏನೇನು ಹೇಳ್ತೀರಿ?
ಇನ್ನೇನು ಆಸೆ ಇಲ್ವಾ? ಆಸೆ ಇಲ್ವಪ್ಪ ಹೆಂಡ್ತಿ ಮೇಲೆ? ನಿಜ ತಾನೇ ಹೇಳ್ತಾ ಇರೋದು? ಹೇ, ಸುಮ್ಕಿರ್ತಾ ಎತ್ತಗೆ, ನಾಚ್ಕತಾನೆ ಎತ್ತಗೆ. ನಾಚ್ಕೊಂಡ್ ನಾಚ್ಕೊಂಡ್ ಕುತ್ಕೊಂಡ್ರೆ ಆಯ್ಕಿಲ್ಲ ಕಣಪ್ಪ. ವರ್ಷ ತುಂಬೋದಕ್ಕೆ ತೊಟ್ಲು ತುಂಬಬೇಕು.
ಹೇ.
ದೊಡಮ್ಮ, ಹಂಗೆಲ್ಲ ಅನ್ಬೇಡಿ. ಸುಮ್ಮನಿರೋದಕ್ಕೆ ತಗೆ. ನಾಚ್ಕತಾವೆ, ಸುಮ್ಕಿರಿ ತಗೆ. ಕತೆ ಗೊತ್ತಾಗಕ್ಕಿಲ್ವಾ? ಕಳಿಸ್ಕೊಡಿ. ಸಸಂಕು, ನಡಿ ಒಳಕ್ಕೆ.
ಹಾಂ, ಹ್ಞೂ, ಸರಿ ಸರಿ, ಆಯಿತು.
ಬತ್ತಾಳೆ ನೀನು ಇರ್ತಿ, ನೀನು ಹೋಗು, ಇರೋಗು ರೂಮಲ್ಲಿ. ಹೇಳಿ ಕೆಪಕ, ಹೇಳಕ ನಾಲ್ಕು ಮಾತಾ ಹೇಳ್ರದ್ಕೆ ಹೇಳಿ ಮಗ. ಮತ್ತೆ ABCD, ಹಾಂ, ABCD EFGHIJKL MNOPQRSTUVWXYZ. ಆಯಿತಾ? ಅರ್ಥ ಆಯ್ತು ತಾನೇ? Sunday, Monday, Tuesday, Wednesday, Thursday, Friday, Saturday. ಸರಿಯಾ? ಅರ್ಥ ಆಯ್ತದೆ ಇಲ್ವೋ ಹೇಳಿ, ಇನ್ನೊಂದ್ಸತಿ ಹೇಳ್ಕೊಟ್ಟನ್ ಬೇಕಾರೆ. January, February, March, April, May, June, July, August, September, October, November, December. ಹಾಂ, ಆಯ್ತಾ? ಅರ್ಥ ಆಯ್ತವ? ಹಾಂ, ಅರ್ಥ ಆಯ್ತಾ ಇಲ್ವೋ ಹೇಳು. ಹಾಂ, ಅರ್ಥ ಆಯ್ತು. ಅಯ್ಯೋ ಅವ್ವ. ಜನವರಿ ಫೆಬ್ರವರಿ ಹೇಳ್ರ, ಹೊಸಿ ನಿಗವಣೆಗೆ ಹೇಳ್ಕೊಡ್ರವ್ವ. ಜನವರಿ ಫೆಬ್ರವರಿ ಹೇಳಿ. ಅಯ್ಯೋ, ಹೇಳ್ತಾವ್ರೆ ಅವ್ರು, ಸುಮ್ಮನಿರಿ. ಇದಕ್ಕೆ ಗಾಡೀರಿ ನೀವು? ಅಯ್ಯೋ, ಸುಮ್ ಕೂತ್ಕೊಳಕ್ ಅಲ್ಲಿ ಅಮ್ಮ ತಗೆ. ಜನವರಿ ಫೆಬ್ರವರಿ ಹೇಳ್ರವ್ವ. ಅಮ್ಮ ಹೇಳ್ತಾವ್ರೆ, ಸುಮ್ನಿರಮ್ಮ. ಅಯ್ಯೋ ರತ್ನಕ, ಹೆಂಗ್ ಹೊಡ್ದಾಡಿ ಅಕ್ಕ ಇವ ಅಮ್ಮನ ಕುಟೆ ನೀನು. ಅಯ್ಯೋ ಸುಮ್ನಿರವ, ಯಾವ ಹಣೆ ಬರಂದ್ರ ನನಗೆ. ನನಗೆ ಒಸಿ ಅಲ್ಲ ಕಣ ಪದ್ಮ, ಹಿಂಗೆ ಕಣ್ ಪದ್ಮ, ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ. ಅವ್ರು ಹೇಳ್ತಾವ್ರ ತಾನೆ, ಸುಮ್ನೆ ಇರ್ಬೇಕು ತಾನೆ. ಇವ್ರು ಯಾಕೆ ಹಿಂಗೆ ಆಡೋರು ಹಿಂಗೆ ಕುತ್ಕೊಬಿಟ್ಟು? ಅಲ್ಲ, ಜನವರಿ ಫೆಬ್ರವರಿ ಹೇಳ್ಕೊಡಿ ಅಂದ್ರೆ ಒಬ್ರು ಕಿವಿ ಕೊಡ್ರಲ್ರಲ್ಲ ಅವ್ವ.
ಕಾವ್ಯ ಬಾಯ್ಲಿ, ನಾನೇ ಹೇಳ್ಕೊಟ್ಟನು. ಓ, ಬನ್ನಿ ಬನ್ನಿ, ಹೇಳ್ ಬನ್ನಿ ನೀವು ಹಸಿಯ. ನಿಮ್ಗೆ ವಯಸ್ಸು ಜಾಸ್ತಿ ಆಗೋದು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ. ಬನ್ನಿ ಬನ್ನಿ, ಹೇಳ್ಕೊಡಿ. ಅವ್ವ, ಸರಿಯಾ ಕಿವಿ ಕೊಟ್ಟು ಕೇಳಿಸ್ಕೊ. January, February, March, April, May, June, July, August, September, October, November, December. ಸರಿ ಆಯ್ತು, ಕೇಳಿಸ್ತವ್ವ. ಇನ್ನೊಂದ್ಸತಿ ಹೇಳ್ಬೇಕಾ? ಅಯ್ಯೋ ಬೇಡ ಬುಡಿ ಅಜ್ಜಿ, ಕೇಳಿಸ್ತು ಕತೆ. ಬನ್ನಿ ಬನ್ನಿ, ಕೇಳ್ಸದೆ. ಹೇಳಿದ್ನೆ ಹೇಳ್ಬೇಡಿ, ತಲೆನೋವು ಬಂದ್ಬಿಟ್ಟದು. ABCD ಒಂದ್ಸತಿ ಹೇಳ್ಕೊಡ್ತೀನಿ, ಹೇಳ್ಕೊಟ್ರ ನೀವು? ಅಯ್ಯೋ, ಏನು ಪ್ರಯೋಜನ ಇಲ್ಲ ಕತ್ಬಿಡ್ರವ್ವ ನೀವು. ಒಂಚೂರು ತಿಳುವಳಿಕೆ ಹೇಳ್ಕೊಡ್ಬೇಕು, ಅದಕ್ಕೆ ಏನು ಗೊತ್ತಾದದವ್ವ. ಸರಿ, ತಿಳುವಳಿಕೆ ಹೇಳ್ಕೊಡ್ಲಿಲ್ಲ ಅಂದ್ರೆ ಹಂಗೆ. ನಾನು ಹೇಳ್ಕೊಡ್ತೀನಿ, ಸುಮ್ಮನಿರಿ. ಅಯ್ಯೋ ಬನ್ನಿ ತೆಗೆದ್ದಿ ನೀವು, ಏನ್ ಹಿಂಗೆ ಹೇಳೆ ಹೆಂಗಾತೀರಿ ಅಂತ. ಓಹೋ, ಹೇಳ್ಕೊಡು ಅಂದಿರ. ಹ್ಞೂ, ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ. A B C D E F G H I J K L M N O P Q R S T U V W X Y Z. ಗೊತ್ತಾಯ್ತಾ ನನ್ ಕಂದ? ಗೊತ್ತಾಯ್ತಾ? ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಹಂಗೆ ಅವ್ವ, ಅಚ್ಚುಕಟ್ಟಾಗಿರವ್ವ, ಆಯ್ತಾ? ಒಳ್ಳೆ ಮಂತನ ಕಾಪಾಡ್ಕೊಂಡು ನಿಮ್ಮ ಅತ್ತೆ ಬೊಯ್ಲಿ ಆಡ್ಲಿ, ತಲೆಗೆಡ್ಸ್ಕೋಬೇಡ್ದು. ನಿಮ್ಮ ಮಾವನು ಅಷ್ಟೇ, ಏನೋ ಮನೇಲಿ ಬೊಯ್ತಾರೆ ಅತ್ತೆ ಮಾವ ಅಂದಮೇಲೆ ಬೊಯ್ದಾನೆ ಇದ್ದಾರ. ನಮ್ಮ ಮಾವ ನಮ್ಮ ಅತ್ತೆ ಎಲ್ಲವ ನನಗೆ ಒಸಿ ಹೊಡಿತಿತ್ತಿಲ್ಲ ಕಣವ. ನಮ್ಮ ಅತ್ತೆ ಚಾಡಿ ಹೇಳಿ ಹೇಳಿ ನಿಮ್ಮ ಅಯ್ಯನ ಕೈಲಿ ಒಸಿ ಹೊಡಿಸ್ತಿತ್ತಿಲ್ಲ ನನಗೆ ಕಣವ. ಹಂಗೆ ನಾನೇನು ಅವಕ್ಕೆಲ್ಲ ಎದುರ್ಕೊಳ್ಳಿಲ್ಲ. ನೀನು ಅಷ್ಟೇ, ಗಂಡ ಅದನ್ನು ಹೊಡಿಲಿ ಬಡಿಲಿ, ತಲೆಗೆಡ್ಸ್ಕೋಬೇಡ, ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗವ್ವ. ಅಯ್ಯೋ, ಇವತ್ತಿನ ಕಾಲದಲ್ಲಿ ಯಾರು ಎಡ್ತಿರ್ ಹೊಡಿತಾ ಕೂತ್ಕೊಂಡಾರು? ಆವತ್ತಿನ ಕಾಲ ಹೋಯ್ತು, ಎಡ್ತಿರ್ ಹೊಡೆಯೋ ಕಾಲಕ್ಕಂತ ಬಾ. ಅಕ್ಕಪಕ್ಕದ ಮನೆಯವ್ರು ನೋಡ್ಕೊಂಡು ಅವನು ಅವ್ನ ಎಡ್ತಿ ಹೊಡಿತ, ನಾನು ನನ್ನ ಎಡ್ತಿ ಹೊಡೆಯೋದಂತ ಹೊಡಿತಿದ್ ಕಾಲ ಹೋಯ್ತು ಕಣಮ್ಮ. ಈಗ ಎಲ್ಲ ಮುಗೀತು. ಈಗ ಅಚ್ಚುಕಟ್ಟಾಗಿ ಗಂಡ ಹೆಂಡ್ತಿ ಎಲ್ಲ ಚೆನ್ನಾಗಿರೋ ಕಾಲ. ಅದೇ ಕಂಗಂದಿಯೇ. ಅಯ್ಯೋ, ಅಮ್ಮನ್ಗೆ ಎಷ್ಟು ಹೇಳಿದ್ರು ಕಿವಿ ಕೇಳಕ್ಕಾಕತ್ತೆ, ಸುಮ್ಮನಿರವೇ ಎಸದಿ. ಏನಾರು ಮಾತಾಡ್ಕೊಳ್ಳಿ, ಸುಮ್ಕಿರು. ಅವ್ರು ಕೊಟ್ಟು ಮಾತಾಡಕ್ಕೆ ಹುಚ್ಚು ಬಂದ್ಬಿಡ್ತದ ಅಷ್ಟೇ ಕತೆ. ಅವ್ವ, ಹಾಲು ಕೊಟ್ಟು ಕಳಿಸಿ ಈಗ ಹಾಲ. ನಿನ್ ಗಂಡ ಕುಡಿಯ ಗಂಟು ಕುಡಿಬೇಡ ನೀನು. ಅವ್ವ, ನಾನು ಹೇಳ್ತೀನಿ ಕೇಳು, ನಿನ್ ಗಂಡ ಕುಡಿದು ಬಿಟ್ಟಿದ್ನ ಒಂದು ತೊಟ್ಟು ನೀನು ಇಸ್ಕೊಂಡು ಕುಡಿ, ಆಯ್ತವ್ವ? ಅಯ್ಯೋ, ಅವ್ರು ಕುಡ್ಕೋತಾರೆ ಹೇಳೀಗ ನೀವು ಮೇಕೆ ಮಗ. ನಿಮ್ಮ ಅಮ್ಮನಿಗೆ ಕಿವಿ ಕೇಳಕ್ಕೆ ಸುಮ್ಮನೆ ಎಷ್ಟು ಹೇಳಿದ್ರು ಅಷ್ಟೇ.
ನಡಿ ನೀನು, ನಡಿ. ಅಲ್ಲಿ ಅಡುಗೆ ಮನೇಲಿ ಹಾಲದೆ ನೋಡು, ಲೋಟದಲ್ಲಿ ಬಿಟ್ಟು ಮಡ್ಗಿವಿ, ತಗೊಂಡು ಹೋಗಿ ಕೊಡೋಗು. ಏನೋ ಅವ್ವ, ವರ್ಷ ತುಂಬ ಹೊತ್ತಿಗೆ ತೊಟ್ಲು ತೂಗ್ಬಿಟ್ರು ಸಾಕು ಕಣವ್ವ, ಹೆಂಗೋ ನೋಡ್ಕೊಬಿಡ್ತೀನಿ ಈ ಕಣ್ಣಲ್ಲಿ. ಓ ನೋಡ್ಕೊಳ್ಳಿವ್ರಿ ನೋಡ್ಕೊಳ್ಳಿವ್ರಿ, ಸುಮ್ಕಿರಿ, ನೋಡ್ಕೊಳ್ಳಿವ್ರಿ. ಆ ಬ್ಯಾಡ ಅಂದಿಯವ್ವ, ವಾ ಬ್ಯಾಡ ಅನ್ಬೇಡ ಕಣವ್ವ. ಈಗ ನೋಡು, ಅದು ಇದು ಮಾತ್ರೆ ಪಾತ್ರೆ ಕುಡ್ದು ಮಕ್ಳಾಗ್ದಂಗೆ ಮಾಡ್ಕೊಬಿಡ್ತಾರೆ ಕಣವ್ವ. ಆ ಬಿಡ್ಬೇಕು ನಿನ್ ಗುಟ್ಟೆ ಒಂದೆರಡೋ ಮೂರೋ ಆದ್ಮೇಲೆ ಆಪ್ರೇಷನ್ ಮಾಡಿಸ್ಕೊಳ್ಳಿ ಬಿಡು. ಒಂದೇ ಮೂರು ಬ್ಯಾಡವವ್ವ. ಓ ಬೇಕು ಬೇಕು, ಮೂರು ಬ್ಯಾಡವಾ? ಇವತ್ತಿನ ಕಾಲದಲ್ಲಿ ಆರಾಮ ಮಾಡ್ಕೊಂಡಾರ ಮೂರ. ಒಂದೊಂದೇ ಒಂದೊಂದೇ ಈಗ ಏನಿದ್ರು ಒಂದು, ಜಾಸ್ತಿ ಅಂದ್ರೆ ಎರಡೇ. ಮೂರ್ ಮೂರು ಯಾರು ಮಾಡ್ಕೊಂಡ್ ಕೂತ್ಕೊಂಡಾರು ಅಲ್ವವ್ವ? ಮೂರು ಮಕ್ಳು ಬೇಕು. ಆಲಿ ಇನ್ನೇನ್ ಗುಟ್ಟ ಇನ್ನೇನ್ ಗುಟ್ಟ ಆಗ್ಬಿಟ್ರೆ ಸರಿ ಆಯ್ತದೆ. ನೀವೇ ಎರಡ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಮೊಮ್ಮಗಳಿಗೆ ಮೂರ್ ಬೇಕಾ? ಆ ಏನಂದಿಯವ್ವ? ಒಂಚೂರ್ ಕಿವಿ ಕೇಳಕ್ಕಿಲ್ಲ ಕಣವ, ಒಂಚೂರೇಗೆ ಜಾಸ್ತಿನೇ ಕೇಳಕ್ಕಿಲ್ಲಕ್ಕ, ಸುಮ್ಕಿರಿ. ಓ ಏನೋವ್ವ ಮಾತಾಡ್ಕೊಳ್ಳಿ, ಕಿವಿ ಕೇಳಕ್ಕಿಲ್ಲ ಅನ್ಬಿಟ್ಟು ಬೋಯ್ಕತ ಇದೀರೇವ. ಹ್ಞೂ ಎಲ್ಲ ಸರ್ಕ ಬೋಯ್ತಾ ಕೂತೀವಿ ನಿಮ್ಗೆ. ಅಯ್ಯೋ ಕೆಂಪಕ್ಕ, ಹೇಳ್ಮ್ಯಾಕೆ ನಡ್ರಕ್ಕ, ಊಟ ಮಾಡ್ಕೊಳ್ಳೋದ. ಊಟ ಮಾಡಿದ್ರು ಅಲ್ವಾ ಅವರು? ಹ್ಞೂ ಊಟ ಮಾಡಿದ್ರಕ್ಕ, ಒಂದೇ ತಟ್ಟೆಲಿ ಕೊಟ್ಟೆ ಊಟ ಮಾಡಿದ್ರು. ನಡ್ರ, ಊಟ ಮಾಡ್ಟು ನಡ್ರಿ. ಯಾರ ಮನೆಗಾರು ಹೋಗಿ ಮನೆ ಕಳದ. ಅವ್ವ ಲೇ ರತ್ನಿ, ಬಸವಮ್ಮನ ಮನೆಗೆ ಹೋಗಿ ಮನೆ ಕಲಿ ಅಲ್ವಾ? ನಾನುವೇ ಜಗಲಿ ಮೇಲೆ ಮನೆ ಕತ್ತೀನಿ. ಅಲ್ಲಿ ಒಂದು ಚಾಪೆ, ಒಂದು ಕಂಬ್ಳಿನೂ, ಒಂದು ತಲ್ಮಟ್ಟೆನೂ ಕೊಟ್ಬಿಡವ. ಹಾಂ, ಆಚ್ಕೋಗಿ ಮನೆ ಕತ್ತೀನಿ ನಾನು. ನೀವು ಕರ್ಕೊಂಡೋಗಿ ಎಲ್ರೂ. ಅವ ಅಮ್ಮನ್ಗೆ ಹೇಳಿವ್ನಿ, ಅಲ್ಲಿ ಮನೆಗೆ ಹೋಗಿ. ಹ್ಞೂ ಹ್ಞೂ ಮನೆ ಕತ್ತೀವಿ ಮನೆ ಕತ್ತೀವಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.